ತಾರಕ ನದಿ ನೀರಿಗೆ ಅಡ್ಡಲಾಗಿ ಚೆಕ್ ಡ್ಯಾಂ ನಿರ್ಮಾಣಕ್ಕೆ ಕಾಮಗಾರಿ ನಡೆಸುತ್ತಿರುವುದು ಹಲವು ಅನುಮಾನಕ್ಕೆ ಕಾರಣವಾಗಿದ್ದು, ಪಟ್ಟಣದಲ್ಲಿರುವ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಹಿಂಭಾಗದಲ್ಲಿ ಕಳೆದೆರಡು ದಿನಗಳಿಂದ ಜೆಸಿಬಿ ಯಂತ್ರ ಬಳಸಿ ಕೆಲಸ ಮಾಡುತ್ತಿರುವುದು ರೈತರಿಗೆ ಆತಂಕ ಉಂಟು ಮಾಡಿದೆ. ತಾರಕ ಜಲಾಶಯ ನಿರ್ಮಾಣವಾದಾಗಿನಿಂದ ಈ ಭಾಗದಲ್ಲಿ ಹರಿಯುವ ನೀರನ್ನ ರೈತರು ಕೃಷಿಗೆ ಬಳಸುತ್ತಿದ್ದಾರೆ. ಉಳಿಕೆ ನೀರು ಯಥಾಪ್ರಕಾರ ಹರಿದು ಹೋಗುತ್ತಿದೆ. ಚೆಕ್ ಡ್ಯಾಂ ನಿರ್ಮಾಣವಾದರೆ ಕೆಸರು ತುಂಬಿಕೊಂಡು ಹರಿಯುವ ನೀರು ವೇಗ ಕಳೆದುಕೊಳ್ಳಲಿದ್ದು, ಹಿಂಭಾಗ ನೀರಿನ ಸಂಗ್ರಹ ಹೆಚ್ಚಾಗಲಿದೆ. ಅಗತ್ಯಕ್ಕಿಂತ ಹೆಚ್ಚಾದ ನೀರಿನ ಬಳಕೆಯಿಂದ ಬೆಳೆಗಳು ಕೊಳೆಯುವ ಸಾಧ್ಯತೆ ಇದೆ. ಪ್ರವಾಹದ ವೇಳೆ ಹೆಚ್ಚಿನ ನೀರು ಸಾವಿರಾರು ಎಕರೆ ಜಮೀನುಗಳಿಗೆ ನುಗ್ಗಿ ಇನ್ನಿಲ್ಲದ ಸಂಕಷ್ಟ ಎದುರಾಗಲಿದೆ. ಆದ್ದರಿಂದ ನೀವು ಈ ಜಾಗದಲ್ಲಿ ನಿರ್ಮಾಣ ಮಾಡುವುದು ಬೇಡ. ಈ ಭಾಗದ ಎಲ್ಲ ರೈತರನ್ನ ಕೇಳಿ ಅವರು ಹೇಳಿದ ಸ್ಥಳದಲ್ಲಿ ನಿರ್ಮಾಣ ಮಾಡಿದರೆ ಎಲ್ಲ ರೈತರಿಗೂ ಅನುಕೂಲವಾಗುತ್ತದೆ. ಈ ಕೂಡಲೇ ಈ ಕಾಮಗಾರಿಯನ್ನ ಸ್ಥಗಿತಗೊಳಿಸಬೇಕು ಎಂದು ರೈತರು ಪಟ್ಟು ಹಿಡಿದರು. ನಂತರ ಕಾಮಗಾರಿ ಸ್ಥಗಿತಗೊಳಿಸಿದರು. ನಂತರ ಸಾಮಾಜಿಕ ಹೋರಾಟಗಾರ ಕೆಂಪಶೆಟ್ಟಿ ಹಾಗೂ ಜಮೀನಿನ ರೈತರು ಮಾತನಾಡಿದರು.
ಹೀಗೆ ಅಡ್ಡಲಾಗಿ ಚೆಕ್ ಬಂಡ್ ನಿರ್ಮಾಣ ಮಾಡ್ತಾ ಇದ್ದಾರೆ ಮೈರ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ, ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯಿಂದ ಏನು ಒಂದು ತಾರಕ ನದಿಗೆ ಅಡ್ಡಲಾಗಿ ಚೆಕ್ ಬಂಡ ನಿರ್ಮಾಣ ನಿರ್ಮಾಣ ಮಾಡ್ತಾ ಇರೋಂಥದ್ದು ಸಂಪೂರ್ಣವಾಗಿ ಅವೈಜ್ಞಾನಿಕವಾದ ಕಾಮಗಾರಿ. ಇಲ್ಲಿ ಚೆಕ್ ಬಂಡಿನ ಅವಶ್ಯಕತೆ ಇಲ್ಲ. ಈ ಚೆಕ್ ಬಂಡಿಂದ ಯಾರಿಗೂ ಅನುಕೂಲ ಇಲ್ಲ. ಯಾ ಇಲ್ಲಿ ಸುತ್ತಮುತ್ತಲಿನ ರೈತರುಗಳಿಗೆ ಆಗಲಿ ಬೇರೆ ಯಾರಿಗೂ ಅನುಕೂಲ ಇಲ್ಲದ್ರಿಂದ ಇದನ್ನ ಈಗಲೇ ಸ್ಥಗಿತಗೊಳಿಸಬೇಕು. ನಮ್ಮ ಈ ಶಾಸಕರು, ಈ ಭಾಗದ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ಈ ಒಂದು ಏನು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಇಂದ ಮಾಡ್ತಾ ಇದ್ದಾರೆ, ಇದೇ ಹಣವನ್ನ ಸೇತುವೆಗಳು ಮುಳುಗಡೆಯಾಗಿ ಎಷ್ಟು ಅನಾಹುತಗಳಾಗಿದೆ ಮತ್ತೆ ಕೆರೆಗಳ ಅಭಿವೃದ್ಧಿ ಮಾಡಲಿಕ್ಕೆ ಉಪಯೋಗಿಸ್ಕೋಬೇಕು. ಅದು ಬಿಟ್ಬಿಟ್ಟು ಇಲ್ಲಿ ಇದು ದುಡ್ಡು ಮಾಡುವಂತ ಕೆಲಸವನ್ನ ಈ ಇಲಾಖೆಯಿಂದ ಮಾಡ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾದ ಕಾಮಗಾರಿ ಅಂತ. ಮತ್ತೆ ಇದನ್ನ ನಿಲ್ಲಿಸಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಆ ಒಂದು ಏನು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮುಂದೆ ಉಗ್ರವಾದ ಹೋರಾಟವನ್ನ ನಾವು ಮಾಡ್ತೀವಿ ಸರ್.
ಇದು ಇವಾಗ ಚೆಕ್ ಡ್ಯಾಮ್ ನಿರ್ಮಾಣ ಮಾಡಬೇಕು ಅಂತ ಸರ್ಕಾರದಿಂದ ಎರಡು ಕೋಟಿ ಬಿಡುಗಡೆ ಆಗೈತೆ ಅಂತ ಹೇಳ್ತಿದ್ದಾರೆ. ಬಟ್ ಇದು ಅಕ್ಕಪಕ್ಕದ ರೈತರಿಗಾಗಲಿ, ಇಲ್ಲಿ ಅಕ್ಕಪಕ್ಕದ ಜಮೀನವ್ರಿಗಾಗಲಿ ಯಾರಿಗೂ ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ನಿರ್ಮಾಣ ಮಾಡ್ತಿದ್ದಾರೆ. ಬಟ್ ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲನೇ ತುಂಬ ಜಾಸ್ತಿ ಇದೆ. ಯಾಕೆಂದರೆ ಇಲ್ಲಿ ಟೌನ್ ಇರೋದ್ರಿಂದ ಪಕ್ಕ ಪ್ರತಿ ವರ್ಷ ತಾರಕ ಡ್ಯಾಮಿಂದ ನೀರು ತುಂಬಿದ ನೀರು ಫ್ಲಡ್ ಆಗ್ತಿರುತ್ತೆ ಪ್ರತಿ ವರ್ಷ. ಆ ಫ್ಲಡ್ ಆಗಬೇಕಾದ್ರೇನೆ ಇಲ್ಲಿ ಯಾವುದೇ ತಡೆಗೋಡೆ ಇಲ್ಲದೆ ಇದ್ರೂ ಅಕ್ಕಪಕ್ಕ ಜಮೀನು ಒಳಗಡೆ ಎಲ್ಲ ನೀರು ನುಗ್ತೈತೆ. ಇಲ್ಲಿ ಇವಾಗ ಇವರು ಮಾಡ್ತಿರೋದು ನಾಲ್ಕೂವರೆ ಮೀಟ್ರು ಚೆಕ್ ಡ್ಯಾಮ್ ನಿರ್ಮಾಣ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಕ್ಕಪಕ್ಕ ಜಮೀನೆಲ್ಲ ನೀರು ತುಂಬಿ ಎಲ್ಲ ಹಾಳಾಗೋ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಸೊ ಹಂಗಾಗಿ ಅವೈಜ್ಞಾನಿಕವಾದ ಈ ಚೆಕ್ ಡ್ಯಾಮ್ನ ನಿರ್ಮಾಣವನ್ನು ತಡೆ ಮಾಡಬೇಕು ಅಂತ ಎಲ್ಲರೂ ಒಂದು ಪ್ರೊಟೆಸ್ಟ್ ಮಾಡ್ತಿದ್ದೀವಿ. ದಯವಿಟ್ಟು ಇದನ್ನ ಅವೈಜ್ಞಾನಿಕವಾಗಿರೋದ್ರಿಂದ ಇದನ್ನ ನಿಲ್ಲಿಸ್ಬೇಕು.
ಇಲ್ಲಿ ನಿರ್ಮಾಣ ಆಗ್ತಿರೋ ನಿಮ್ಗೆ ಯಾರು ರೈತರುಗಳು ಮಾಹಿತಿ ನೀಡಿಲ್ವಾ ಯಾರು?
ಯಾವ ಯಾವ ಮಾಹಿತಿನೂ ಇಲ್ಲ. ಪಕ್ಕದ ಜಮೀನವ್ರಿಗೆ ಯಾರಿಗೂ ಮಾಹಿತಿ ಇಲ್ಲ, ಏನೂ ಇಲ್ಲ.
ಒಂದು ಅನುಕೂಲತೆ ಇಲ್ಲ, ಯಾವ ಅನುಕೂಲತೆನೂ ಇಲ್ಲ. ನಷ್ಟನೇ,
ತುಂಬಾ ಸಮಸ್ಯೆ ಆಗುತ್ತೆ ಇಲ್ಲಿ ಜನಗಳಿಗೆ. ಮತ್ತೆ ಇಲ್ಲಿ ಇದೊಂದು
ಬೆಳೆ ನಾಶ ಆಗತ್ತೆ.
ಬೆಳೆ ನಾಶ ಆಯ್ತದೆ.
ಬೆಳೆ ಎಲ್ಲ ನಾಶ ಆಗ್ತಿರೋದ್ರಿಂದ ದಯವಿಟ್ಟು ಇದು ಸ್ಟಾಪ್ ಆಗ್ಬೇಕು ಅಂತ.
ಆಮೇಲೆ ಜನಗಳು ಓಡಾಡಕ್ಕಾಗಲ್ಲ, ಆಚೆ ಕಡೆ ಈಚೆ ಕಡೆ ಓಡಾಡಕ್ಕಾಗಲ್ಲ.
ಆಗಲ್ಲ, ಎಲ್ಲಿ ಹೋಗಕ್ಕೆ ಆಗಲ್ಲ.